ಮಧ್ಯಪ್ರಾಚ್ಯದ ಸಂಘರ್ಷಕ್ಕೆ ಅಮೆರಿಕ ಎಂಟ್ರಿ. ಇರಾನ್ ನ್ಯೂಕ್ಲಿಯರ್ ತಾಣಗಳ ಮೇಲೆ ದಾಳಿ. ದಶ ದಿಕ್ಕುಗಳಿಂದ ಸುತ್ತುವರಿದ ವಿಶ್ವದ ದೊಡ್ಡಣ್ಣ.
ಇರಾನ್ ಶಾಂತಿ ಕಾಪಾಡದಿದ್ರೆ ಮತ್ತೆ ಅಟ್ಯಾಕ್. ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ ಎಚ್ಚರಿಕೆ. ಅಮೆರಿಕಾಗೆ ಧನ್ಯವಾದ ತಿಳಿಸಿದ ನೇತನ್ಯಾಹು.
ಮಧ್ಯಪ್ರಾಚ್ಯದಲ್ಲಿ ತಾರಕಕ್ಕೇರಿದ ಸಂಘರ್ಷ. ಇರಾನ್ನಿಂದ 1000ಕ್ಕೂ ಹೆಚ್ಚು ಮಂದಿ ವಾಪಸ್. ಟೆಹರಾನ್ನಿಂದ ದೆಹಲಿಗೆ ಆಗಮಿಸಿದ 11 ಕನ್ನಡಿಗರು.
ವಸತಿ ಇಲಾಖೆಯಲ್ಲಿ ಹಣ ಕೊಟ್ಟವರಿಗೆ ಮನೆ, ಕಾಂಗ್ರೆಸ್ ನಾಯಕರಿಗೆ ಹೊಸ ತಲೆ ಬೇನೆ, ಸರ್ಕಾರದ ವಿರುದ್ಧ ಸಿಡಿದ ಕೇಸರಿ ಸೇನೆ.
ಮೈಸೂರಿನಲ್ಲಿ ಜೈಲರ್ 2 ಸಿನಿಮಾ ಶೂಟಿಂಗ್. ರಜನಿಕಾಂತ್ ನೋಡಲು ಮುಗಿಬಿದ್ದ ಫ್ಯಾನ್ಸ್. ಅಭಿಮಾನಿಗಳ ಪ್ರೀತಿಗೆ ಕೈ ಮುಗಿದ ಸೂಪರ್ ಸ್ಟಾರ್. ಮಧ್ಯಪ್ರಾಚ್ಯದ ಸಂಘರ್ಷಕ್ಕೆ ಅಮೆರಿಕ ಎಂಟ್ರಿ. ಇರಾನ್ ನ್ಯೂಕ್ಲಿಯರ್ ತಾಣಗಳ ಮೇಲೆ ದಾಳಿ. ದಶ ದಿಕ್ಕುಗಳಿಂದ ಸುತ್ತುವರಿದ ವಿಶ್ವದ ದೊಡ್ಡಣ್ಣ.
ಇರಾನ್ ಶಾಂತಿ ಕಾಪಾಡದಿದ್ರೆ ಮತ್ತೆ ಅಟ್ಯಾಕ್. ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ ಎಚ್ಚರಿಕೆ. ಅಮೆರಿಕಾಗೆ ಧನ್ಯವಾದ ತಿಳಿಸಿದ ನೇತನ್ಯಾಹು.
ಮಧ್ಯಪ್ರಾಚ್ಯದಲ್ಲಿ ತಾರಕಕ್ಕೇರಿದ ಸಂಘರ್ಷ. ಇರಾನ್ನಿಂದ 1000ಕ್ಕೂ ಹೆಚ್ಚು ಮಂದಿ ವಾಪಸ್. ಟೆಹರಾನ್ನಿಂದ ದೆಹಲಿಗೆ ಆಗಮಿಸಿದ 11 ಕನ್ನಡಿಗರು.
ವಸತಿ ಇಲಾಖೆಯಲ್ಲಿ ಹಣ ಕೊಟ್ಟವರಿಗೆ ಮನೆ, ಕಾಂಗ್ರೆಸ್ ನಾಯಕರಿಗೆ ಹೊಸ ತಲೆ ಬೇನೆ, ಸರ್ಕಾರದ ವಿರುದ್ಧ ಸಿಡಿದ ಕೇಸರಿ ಸೇನೆ.
ಮೈಸೂರಿನಲ್ಲಿ ಜೈಲರ್ 2 ಸಿನಿಮಾ ಶೂಟಿಂಗ್. ರಜನಿಕಾಂತ್ ನೋಡಲು ಮುಗಿಬಿದ್ದ ಫ್ಯಾನ್ಸ್. ಅಭಿಮಾನಿಗಳ ಪ್ರೀತಿಗೆ ಕೈ ಮುಗಿದ ಸೂಪರ್ ಸ್ಟಾರ್. ಮಧ್ಯಪ್ರಾಚ್ಯದ ಸಂಘರ್ಷಕ್ಕೆ ಅಮೆರಿಕ ಎಂಟ್ರಿ. ಇರಾನ್ ನ್ಯೂಕ್ಲಿಯರ್ ತಾಣಗಳ ಮೇಲೆ ದಾಳಿ. ದಶ ದಿಕ್ಕುಗಳಿಂದ ಸುತ್ತುವರಿದ ವಿಶ್ವದ ದೊಡ್ಡಣ್ಣ.
ಇರಾನ್ ಶಾಂತಿ ಕಾಪಾಡದಿದ್ರೆ ಮತ್ತೆ ಅಟ್ಯಾಕ್. ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ ಎಚ್ಚರಿಕೆ. ಅಮೆರಿಕಾಗೆ ಧನ್ಯವಾದ ತಿಳಿಸಿದ ನೇತನ್ಯಾಹು.
ಮಧ್ಯಪ್ರಾಚ್ಯದಲ್ಲಿ ತಾರಕಕ್ಕೇರಿದ ಸಂಘರ್ಷ. ಇರಾನ್ನಿಂದ 1000ಕ್ಕೂ ಹೆಚ್ಚು ಮಂದಿ ವಾಪಸ್. ಟೆಹರಾನ್ನಿಂದ ದೆಹಲಿಗೆ ಆಗಮಿಸಿದ 11 ಕನ್ನಡಿಗರು.
ವಸತಿ ಇಲಾಖೆಯಲ್ಲಿ ಹಣ ಕೊಟ್ಟವರಿಗೆ ಮನೆ, ಕಾಂಗ್ರೆಸ್ ನಾಯಕರಿಗೆ ಹೊಸ ತಲೆ ಬೇನೆ, ಸರ್ಕಾರದ ವಿರುದ್ಧ ಸಿಡಿದ ಕೇಸರಿ ಸೇನೆ.
ಮೈಸೂರಿನಲ್ಲಿ ಜೈಲರ್ 2 ಸಿನಿಮಾ ಶೂಟಿಂಗ್, ರಜನಿಕಾಂತ್ ನೋಡಲು ಮುಗಿಬಿದ್ದ ಫ್ಯಾನ್ಸ್, ಅಭಿಮಾನಿಗಳ ಪ್ರೀತಿಗೆ ಕೈ ಮುಗಿದ ಸೂಪರ್ ಸ್ಟಾರ್.